ಇದು ಗೊಬ್ಬರದ್ದು ಮಲ್ಲಿಗೆ ಅಲ್ಲ, ಎಂತ ಅಂತಾರೆ ಇದಕ್ಕೆ? ಎಂತ ಹೂವು ಇದು? ಹಾಯ್ ಗೊಂಬೆ, ಹೂ ಮುಡ್ಕೊಂಡಿರಿ ಹೂಗ. ಹ್ಞೂ. ನಾಳೆ ಬಿಡೆ, ಜಡೆ ಬಿಡೆ, ಬಿಡಿ ಮಗ, ಬಿಡಿ ಮಗಳ ಮಗ ಅಂತದದ ಅಂತ ಹಿಡ್ಕೊಂಬ, ಬಿಡು ಬಿಡು. ಇಷ್ಟುದ್ದ ಉಂಟ ಅಮ್ಮನ ಕೂದಲ, ಇಷ್ಟುದ್ದ ಉಂಟಾ ಇದೆ. ಆಯತ್ತು ಬಿಡೆ. ಆಯ್. ಕಾಲಿಗೆ ದಾರ ಹಾಕಿತ್ತು ದೂರ. ಎಲ್ಲಿಗೆ ಎಲ್ಲಿಗೆ? ಹಾಂ, ಎಲ್ಲಿ ಹೋತ್ರಿ? ಹಾಂ, ಒಬ್ಬರೇ ಬಿಡೆ ಅಮ್ಮ. ಇಲ್ಕ ಇಲ್ಲೆಲ್ಲ ಆಟ ಸಾಮಾನು ಇಟ್ಕೊಂಡ್ರೆ ಹೋಗಿ ಹೋಗಿ ತಕಂಡು. ವಾಹ್, ಇದು ಯಾರು ಮಗ? ಯಾರಿದು? ಆರದಪ್ಪ, ಆರದು ಗೊಂಬೆನ, ನಮ್ಮನೆ ಗೊಂಬೆನ. ಹಾಯ್ ಹಾಯ್. ಓ ಓ, ಚೆನ್ನಾಗಿ ಚೆನ್ನಾಗಿ. ಹಾಂ, ಹೋಗಿ ಹೋಗಿ ಆಟ ಸಾಮಾನು ತಗೊಂಡು ಹೋಗಿ. ಸಾಕು, ಆಫ್ ಮಾಡ್ತೆ, ಆಫ್ ಮಾಡ್ತೆ ಮಗ, ಸಾಕ. ಬೇಬಾ. ಓಯ್. ಜೊಲೆ ಹತ್ತೀಗ, ಜೊಲೆ ಓಡಿಸ್ತೆ ಈಗ. ಅಬ್ಬರೇ ಏ ದೇವ್ರೇ.
ಅದು ಎಂತ ಇದೆ ನೀನ? ಒಂದು ವರ್ಷ ಆಯ್ತು ಈಗ ಅದ.
ಕೆಳಗೆ ಕೆಳ ಹಾಕಿ ಕಂಬ ಮನ್ಸಿಗೆ.
ಅದು ಮುಟ್ಟುತ್ತಲ್ಲ ಮತ್ತೆ ಬಾಪಟ್ಟಿ ಬೇಕಿನ.
ಜಲ್ದಿ ಬಾ ಬಾ ಬಾ, ಜಲ್ದಿ ಬಾ. ನಾ ಕರೆದ್ರೆ ಬತ್ತತ್, ನೀ ಕರೆದ್ರೆ ಗೊತ್ತಿಲ್ಲ.
ಚಟ್ನಿ ಹುಚ್ಚಿ ಐತಲ್ಲಂತೆ.
ರಿಯಾ, ಎಲ್ಲಿ ಹಪ್ಪದ ಇವತ್ತ? ನಾಗದೇವ್ರ ಸಂಸ್ಕಾರದ್ದು. ಹಾಂ, ಇಲ್ಲೇ ಅದು ನಾಗದೇವ್ರ ಸಂಸ್ಕಾರ. ನಮ್ಮನೆ ಹೆಣ್ಕಣಿ ಅಲ್ಕಣಿ ಓಡತ್ಕಣಿ ಓಡತ್ಕಣಿ ಮೈ ಎಲ್ಲ ಕೊಳೆ ಆಗ್ತಾಗಿ. <laughs> ಡಬ್ಬಿ ಸಿಕ್ತಲ್ಲ, ಅದನ್ನ ಮಾತ್ರ ಇಡೋದು. ಹೋಮ ಎಲ್ಲ ಆಯ್ತು, ನಾವು ಬಪ್ಪದು ಲೇಟ್ ಆಯ್ತು ಅಷ್ಟೇ. ಇಲ್ಲ ಇಲ್ಲ, ಇಲ್ಲಿ ಬರೀ.
ಅದು ಹೇಳಿದ್ರೆ ಆ ತೆಗ್ದು ತೊಳಕೆಲ್ಲ ಆಗ್ತಾ ನಿಂಗೆ.
ಅತ್ತೆ. ಇವ್ರಿಗೆ ಗೊತ್ತಿತ್ತಲ್ಲ ಇವ್ರು.
ಈಗೆಲ್ಲ ಚೆಕ್ ಮಾಡಿ, ಚೆಕ್ ಮಾಡಿ ಕಳಿಸಿದ ಎಂತ ಇಲ್ಲ.
ಚಿನ್ನು. ಚಿನ್ನು, ಯಾರು ಬೇಕು ನಿಂಗೆ? ನಿಂಗಲ್ಲ ಮಗ, ನಿಂಗಲ್ಲ ನಾ ಕರಿತ. ಹ್ಞೂ, ಹಾಂ, ಹಿಡ್ಕೊಂಡು ನಿಂತ್ಕೊ. ಹಾಂ, ಚಂದ ಆಯ್ತು, ಚಂದ ಆಯ್ತು. ಹಾಂ, ಚಂದ ಆಯ್ತು, ಚಂದ ಆಯ್ತು.
ಆಯ್ತಾ?
ಆಡ್ಲಿ ಬಿಡಿ.
ದೋಸೆ ಅಂತ ಇಲ್ಲಲ್ಲ, ಅದಕ್ಕೊಂದು ತಂದು ಹಾಕೋಕೆ.
ದಾಸಿ ಎಲ್ಲಿ ಮಾಡಿತ್ತ? ದಾಸಿ ಖಾಲಿ ಆಯ್ತಲ್ಲ.
ಹಾಂ.
ದಾಸಿ ತಿಂದತ್ತದು. ಹಸಿಮೆಣ್ಸು ಇತ್ತು, ಹಸಿಮೆಣ್ಸು ಹಾಕ್ತೇವೆ. ಇಲ್ಲಿ ಒಳಗಿತ್ತು.
ದೋಸೆ ಎಲ್ಲದು ಅಷ್ಟೇ.
ನೆಲಗಡ್ಲಿ ಹಾಕಿರಿ ಅಂತದ್ದು ಹಾಕಿರಲ್ಲ ನೆಲಗಡ್ಲಿ.
ನೆಲಗಡ್ಲೆ ಹಾಕ್ತಾರೆ, ಇದು ಮೆಣಸಿನ ಪೌಡ್ರ್, ಹಸಿಮೆಣಸು.
ಕಂಡ ಯಾರ ಮಗ? ಯಾರು ಬಂದಿರ? ಯಾರು ಬಂದಿತ್ತ? ನಡಿ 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 ನಡಿ, ನಮ್ಮನೆ ಹೆಣ್ಣ.
ಸ್ವಲ್ಪ ಸಪೂರ ಇಲ್ಲ ಬಾ, ಕಟ್ಕೊಂಡ್ರೆ ಸ್ವಲ್ಪ ತೋರ ತೋರ್ತೇನೆ ನಾನು.
ಹಾಂ ಹಾಂ, ಹೊಟ್ಟಿ ಸರಿ ಮಾಡ್ಗಡೆ, ಹೊಟ್ಟಿ ತೋರತ್ತಲ್ಲ.
ಟೈಟ್ ಆಯ್ತಪ್ಪ.
ಸ್ಟೈಲ್ ಸಣ್ಣ ಕಣ್ಣ ಕಣ್.
ಟೈಟ್ ಆಯ್ತಾ? ಬರ್ತಿಲ್ಲ.
ಬತ್ತತ್ಗಡೆ ಇಲ್ಲಿ ಕಾಣ, ನೀವು ಆಚೆ ಬದಿ ಮೇಲೆ ನೆಕ್ಕಂಡ.
ಹಂಗೆ.
ಹಾಂ, ತಡಿ. ಹ್ಞೂ ರಿಯಾ.
ಇವಳು ಆ ಗುಡ್ಡಕ್ಕೆ ಕೂಸಿದ ಈಗ ಈಗ.
ಕೂಕೋಣ ಕೂಕೋ, ಈಚೆ ಬದಿ ಬಾ, ಈಚೆ ಬದಿ ಕೂಕೋ ಬೇಗ. ಹಾಂ.
ಓಯ್, ಹಾಂ, ಚಂದ ಆಯ್ತು. ಕಳ್ಳ. ಪಕ್ಕದ ಮನೇಲಿ ನೈಟು ಹೆಬ್ಬಾವು ಬಂದಿತ್ತು. ಸೊ ನಾನು ಅಂದ್ಕೊಂಡೆ ಚಿಕ್ಕದಾಗಿದೆ ಏನೋ ಅಂತ. ಸೊ ಅದ್ರ ಬಾಡಿನ ಆಮೇಲೆ ನೋಡಿದ್ದು, ಯಪ್ಪ ದೇವರೇ. ಸೊ ನೀವು ನೋಡ್ತಾ ಇರ್ಬೋದು, ಅದನ್ನ ಹಿಡಿತಾ ಇದ್ದಾರೆ. ಸಿಕ್ಕಾಪಟ್ಟೆ ಕೆಟ್ಟ ಸ್ಮೆಲ್ ಇರುತ್ತೆ ಯಪ್ಪ. ನಾನು ಫಸ್ಟ್ ಟೈಮ್ ಇಷ್ಟು ಹತ್ರದಿಂದ ನೋಡಿರೋದು, ವೀಡಿಯೋ ಮಾಡಿಕೊಂಡೆ. ಅವರನ್ನು ಪದೇ ಪದೇ ಸುತ್ತಾಕೊಳ್ತಾ ಇತ್ತು.
ಇದು ಪೈಕನಿ ಹಬ್ಬದ ಜಾಗ್ರತೆ.
ರಿಯಾ, ಮಳಿ ಬಂತಾ? ಹೇಗೊಂಬೆ ಇಲ್ಲಿ ಕಣ್. Hi hi madam.
ನಂಗೆ ಕೊಟ್ಟು
ಇಲ್ಲೇ.
ಬಾಗ್ಲ ಕೂಡ ಬಾಗ್ಲ ಕಟ್ಟಿರೋದು.
ಇದೆಂತ ಗೊಂಬೆ? ಇದೆಂತ ಕಿಟ್ಟದ್ದ? ಬಕೆಟ್ ಎಂತ ಕಿಟ್ಟದ್ದ?
ಗೊತ್ತಿಲ್ಲ. ಬಾಗಿಲು ಈಗ ಸ್ವಲ್ಪ ಹೊತ್ತು.
ಮೇಲಿನ ಗ್ಲಾಸ್ ಹತ್ರ ನೀರು ಸೋರಿತ್ತಲ್ಲ ಮಗ. ಹಂಚಿನ ಮನೆಗೆ ಇದೊಂದು ದೊಡ್ಡ ಹೊಲ್ಗಲ್ಲ ಮಗಳೇ.
ನೀರೆಲ್ಲ ಹೆಂಗ್ ಬರ್ತದೆ?
ಯಾರದು ಆಡದಪ್ಪ? ಕುಡು ಕುಡು. ರಿಯಾ.
ಕುಟ್ ಕುಟ್ ರಿಯಾ ರಿಯಾ ಕುಟೂಟ್ ರಿಯಾ ರಿಯಾ.
ಈ ಬರೇ. ನೋಡ್ಕೊಂಬ. ಹಾಂ ಹಾಂ ಹಾಂ.
ಹಾ ಹಾ.
ಹೋಗ. ಹಾಂ.
ಓಯ್ ಗೊಂಬೆ, ಅಲ್ಲಿ ಇಲ್ಲಿ ಇಲ್ಲಿ ಇಲ್ಲಿ.
ಗೌಡ್ರೆ.
ಕುಟ್ ಕುಟ್.
ಸರ್, ಎಲೆಕ್ಷನ್ ಹತ್ರ ಬರ್ತಾ ಇದೆ. ಇಂಥ ವ್ಯಕ್ತಿ ನಿಮ್ ಜೊತೆ ಇರ್ಬೇಕಾ ಬೇಡವಾ, ನೀವೇ ಡಿಸೈಡ್ ಮಾಡಿ.
ನಾಟಕ ಮಾಡುತ್ತೆ. ಸ್ಮೈಲ್ ಸ್ಮೈಲ್ ಕೊಡಿ ಮಗ, ಸ್ಮೈಲ್. ಹಾಂ, ಫೋಟೋ ತೆಗುವಾ?
ಅಲ್ಲಪ್ಪ, ನೀನು ರಾಜಾರಾಮಿಂದ ದೂರ ಆಗಿದ್ ಮಾತ್ರಕ್ಕೆ ನನ್ ಕಡೆ ಸೇರಿಸ್ಕೋತೀನಿ ಅಂತ ಹೇಗೆ ಅನ್ಕೊಂಡೆ?
ಫೋಟೋ ತೆಗೋ ನಿಂದ. ಗೊಂಬೆ. ಹಾಂ ಹಾಂ, ಗೊಂಬೆ ಸ್ಮೈಲ್, ಗೊಂಬೆ ಸ್ಮೈಲ್.
ಹೇಳಿದ್ ಕೇಳಿದ್ ಇವ್ರ ಅಕ್ಕನ್ ಮಗ.
ರಾಜಕೀಯದಲ್ಲಿ ಯಾವ ಸಂಬಂಧ ಯಾವ.
ಏನ್ ಗೊತ್ತಾಗತ್ತೆ? ಅಲ್ಲ, ಮದ್ವೆ ಮಾತಾಡೋ ಮೊದ್ಲು ಒಂದ್ಸಲ ಪ್ರಪೋಸ್ ಮಾಡ್ಬೇಕು ಅಂತ ಅನ್ಸ್ಲೇ ಇಲ್ವಾ ನಿಂಗೆ?
ನೋಡು, ಪ್ರೀತಿ ಅನ್ನೋದು ಮನ್ಸಲ್ಲಿರ್ಬೇಕು. ಈ ತರ ಶೋ ಆಫ್ ಎಲ್ಲ ನನಗಿಷ್ಟ ಆಗಲ್ಲ.
ನನ್ಗಿಷ್ಟ ಆಗತ್.